ಈ ದರಿದ್ರ ಸಿದ್ದರಾಮಯ್ಯನ ಕಾಂಗ್ರೆಸ್ ಸರ್ಕಾರ ನಮ್ಮ ರೈತರಿಗೆ ಇವತ್ತಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ, ಬರೀ ಘೋಷಣೆ ಮಾತ್ರ ಮಾಡಿದ್ದಾರೆ. ಆ ಸಾವಿರದ ಏಳ್ನೂರು ಕೋಟಿನೂ ಕೊಡಲ್ಲ. ಯಾಕಂದರೆ ಸಿದ್ದರಾಮಯ್ಯನ ಖಜಾನೆಯಲ್ಲಿ ಒಂದು ರೂಪಾಯಿ ಇಲ್ಲ. D K Shivakumar and Siddaramaiah team ಎಲ್ಲ ರಾಜ್ಯವನ್ನು ಲೂಟಿ ಹೊಡೆದಾಗಿದೆ.
ಸರ್, ಈಗ ಪ್ರವಾಹ ಅಂದರೆ ಅತಿವೃಷ್ಟಿ ಬೆಳೆ ವೀಕ್ಷಣೆ ಮಾಡೋಕ್ಕೆ ಇವರೇನೋ ಸಿದ್ದರಾಮಯ್ಯವರು ಹೆಲಿಕಾಪ್ಟರಲ್ಲಿ ಬರ್ತಾರೆ. ಅಂದರೆ S D R F team ಮತ್ತು N D R F team, ಅಂದರೆ ಕೇಂದ್ರ ಸರ್ಕಾರದಿಂದ ಯಾರಾದರೂ ನಿಯೋಗ ಬಂದಿದ್ರಾ ಅಥವಾ ಬರ್ತಾ ಇದ್ದಾರಾ ಅಥವಾ ಅವರು ಅದನ್ನು ಏನು ಸಮೀಕ್ಷೆ ಮಾಡ್ತಾ ಇದ್ದಾರಾ ಅಥವಾ ಮುಂದೆ ಬರಬಹುದಾ?
ರಾಜ್ಯ ಸರ್ಕಾರ N D R F norms ಪ್ರಕಾರ ರಿಸರ್ವ್ ಫಂಡ್ ಇರುತ್ತೆ. ಕೇಂದ್ರ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಕೊಡ್ತದೆ, ರಾಜ್ಯ ಸರ್ಕಾರ ಇಪ್ಪತ್ತೈದು ಪರ್ಸೆಂಟ್ ಕೊಡ್ತದೆ. ಸಿದ್ದರಾಮಯ್ಯ ಕಾಂಗ್ರೆಸ್ನವರು ಅಪ್ಪನ ಮನೆಯಿಂದ ಕೊಡಲ್ಲ ನಮ್ಮ ರೈತರಿಗೆ. ಅದನ್ನು ಇವತ್ತಿನವರೆಗೂ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ನಾವು ಅದನ್ನೇ ಡಿಮಾಂಡ್ ಮಾಡ್ತಾ ಇದ್ವಿ. ಫಸ್ಟ್ ಮೂವತ್ತು ಪರ್ಸೆಂಟ್ ಬಿಡುಗಡೆ ಮಾಡಪ್ಪ, ಫಸ್ಟ್ ಸರ್ವೆ ರಿಪೋರ್ಟ್ ರೆಡಿ ಮಾಡು, ಫಸ್ಟ್ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀ.
ಉದಾಹರಣೆಗೆ ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ ಒಣ ಬೇಸಾಯಕ್ಕೆ ಎಂಟು ಸಾವಿರ ಇದೆ, ಮಳೆ ಆಶ್ರಿತ ಬೇಸಾಯಗಳು ಹದಿನೇಳು ಸಾವಿರ ಇದೆ, ಬಹುವಾರ್ಷಿಕ ಬೆಳೆಗಳಿಗೆ ಇಪ್ಪತ್ತೆರಡು ಸಾವಿರ ಇದೆ. ಅದು ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ.
ಹೌದು,
ಆದರೆ ಹೆಚ್ಚುವರಿಯಾಗಿ ನಾವು ನಮ್ಮ ಕರ್ನಾಟಕ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ ನಾವು ಹೆಚ್ಚುವರಿ ಕೊಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಕರೆಕ್ಟ್.
ಆದರೆ
ಎಷ್ಟು ಕೊಡ್ತೀವಿ ಏನು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವಾಗ ಗ್ಯಾರಂಟಿ ಕೊಟ್ಟದಂತ ಕೂಡ ಫಸ್ಟ್ ಏನು ಬೈತಾಳೆ ಗೊತ್ತನು ಹೆಣ್ಮಕ್ಳು ಏನು ಬೈತಾಳೆ ಹೇಳು? ನಮ್ಮ ಉತ್ತರ ಕನ್ನಡದ ಭಾಷೆಯಲ್ಲಿ ನೀನು ಬಾಯಾಗ ನಾ ಮುಂದಿಂದ ಹೇಳೋದು ಬೇಡ, ಇದನ್ನೇ ಬೈಯೋದು, ಇದನ್ನೇ ಪ್ರತಿಯೊಬ್ಬರು ಕೂಡ ಸಿದ್ದರಾಮಯ್ಯನ ಬಾಯಾಗಂತಾನೆ ಮುಂದಿನ ಬೇಡಲ್ಲ ಹೇಳೋದು, ಬೇಡ ಮುಂದಿನ ಬೇಡ ಹೇಳೋದು.
ಅಂದರೆ ಗ್ಯಾರಂಟಿ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಆಗ್ತಾ ಇಲ್ಲ.
ಅದು ನಾವು ಹೇಳೋದು ಬೇಡ. ಬಿ ಜೆ ಪಿಯವರು ನೀವು ಯಾವ್ದಾದ್ರು ಕೆಂಪು ಬಸ್ಸಲ್ಲಿ ಹತ್ತಿ ಕೇಳಿ ಹೆಣ್ಮಕ್ಳಿಗೆ, ಅವ್ರು ಹೇಳ್ತಾರೆ ಅವ್ನಿಗೆ ಏನಾದ್ರು ಅಪ್ಪಿ ತಪ್ಪಿ ಅಜ್ಜಿ ಸಿದ್ದರಾಮಯ್ಯ ದುಡ್ಡು ಕೊಟ್ಟವನಲ್ಲ ಅಂತ ಕೇಳಿ ನೋಡಿ, ಒಳ್ಳೆ ಹಂಗೆ ಬಡಗಿಡ್ಕೊಂಡ್ ಬಂದೇ ಬಿಡ್ತಾಳೆ ಅಜ್ಜಿ. ಬಂದ್ ಮಾಡೋದು ಜೈಲು.
ಯಾವುದೇ ಸರ್ಕಾರಗಾಗಲಿ ಅಂದ್ರೆ ಅಂದ್ರೆ ಸರ್ ಯಾವುದೇ ಸರ್ಕಾರ ಆಗಲಿ ಅತಿವೃಷ್ಟಿ ಸಂಭವಿಸಿದ ಅಂದ್ರೆ ಪ್ರಕೃತಿ ವಿಕೋಪ ಸಂಭವಿಸಿದರೆ ಪತ್ರ ಬರಿಬೇಕು ಅಂತ ಪತ್ರ ಇವ್ರು ಪತ್ರ ಬರಲಿ ಅಂತೇಳಿ ಅವರು ಕೇಂದ್ರ ಸರ್ಕಾರದವರು ಕಾಯುವುದು ಕೂಡ ಅದು ಎಷ್ಟರ ಮಟ್ಟಿಗೆ ಸರಿ? ಅದು ಅದು ಕೂಡ ತಮ್ಮ ಜವಾಬ್ದಾರಿ ಅಲ್ಲ. ಅದು ಭಾರತ ಸರ್ಕಾರ, ಇದು ಕರ್ನಾಟಕ ಸರ್ಕಾರ ಆದರೆ ಅದು ಭಾರತ ಸರ್ಕಾರ, ಜನಗಳಿಂದ ಜನಗಳಿಗೋಸ್ಕರ ಜನ ಕಲ್ಯಾಣಕ್ಕಾಗಿ ಇರುವುದು ಸರ್ಕಾರ.
ಅಲ್ಲ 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 ನೀವು ನೀವು ಒಳ್ಳೆ ಪ್ರ ಅಲ್ಲ ಒಂದು ನಿಮಿಷ, ನೀವು ಒಳ್ಳೆ ಪ್ರಶ್ನೆ ಕೇಳಿದಿರಿ.
ಪತ್ರ ಬರೆಯಕ್ಕಂತ ಅವರೇ ಕಾಯಬೇಕು. ಆಮೇಲೆ ಇನ್ನೊಂದು ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆಯಾ ಅಥವಾ ಹೇಗೆ?
ಪಾಪ ಅವರು ಬರ್ಬಾದ್ ಹೋಗ್ಬಿಟ್ಟವ್ರು ನೋಡ್ರಿ. ನಾ
ಒಂದು ನಿಮಿಷ ಒಂದು ನಿಮಿಷ ಸರ್.
ಅಂದ್ರೆ ಹೇಳಿ ಸರ್, ಅದು ಆರ್ ಅದು ಆರ್ ವಿ ದೇಶಪಾಂಡೆ ಕೇಳ್ರಿ.
ಹ್ಮ್ ನಿನ್ನೆ ಹೇಳಿದ್ರು ಆರ್ ವಿ ದೇಶಪಾಂಡೆ, ಸತ್ಯ ಇದೆ. ಆರ್ ವಿ ದೇಶಪಾಂಡೆ ಅವ್ರಿಗೆ, ಆಮೇಲೆ ಬಿ ಆರ್ ಪಾಟೀಲ್ರಿಗೆ, ರಾಜು ಕಾಗೆಗೆ, ಆಮೇಲೆ ಬಸವರಾಜ ರಾಯರೆಡ್ಡಿಗೆ.
ಸರ್ ಇಲ್ಲ ಸರ್
ಅವ್ರು ಹೇಳಿದ್ರು ಆರ್ ವಿ ದೇಶಪಾಂಡೆ ನಾನೇ ಮುಖ್ಯಮಂತ್ರಿ ಆದ್ರೆ ಗ್ಯಾರಂಟಿ ತರ್ತಿದ್ದಿಲ್ಲ ಅನ್ನೋ ಮಾತು ಸ್ಪಷ್ಟ ಹೇಳ್ಬಿಟ್ಟಾರೆ.
ಹೌದು.
ಇಂಪ್ಲಿಮೆಂಟ್ ಮಾಡ್ತಿಲ್ಲ ಆರ್ ವಿ ದೇಶಪಾಂಡೆ.
ಹಾ, ಮತ್ತೆ ಇದೇನು
ಸರ್ ಈಗ ದೆಹಲಿಯಲ್ಲಿ ಕೂಡ ಬಿಜೆಪಿ ಸರ್ಕಾರನ ಒಂದು ಅಸ್ತಿತ್ವದಲ್ಲಿಲ್ಲ, ಅವರು ಕೂಡ ಗ್ಯಾರಂಟಿ ಯೋಜನೆಗಳನ್ನು ತಂದಿದ್ದಾರೆ ಸರ್. ಅದು ಹೇಗೆ? ಮತ್ತೆ ಇವರು ಮಾಡಿದ್ರೆ ಲೂಟಿ ಹೊಡಿತಿದ್ದಾರೆ, ಅವ್ರು ಮಾಡಿದ್ರೆ ಹೇಗೆ?
ನೋಡಿ ನೋಡಿ ಒಂದ್ ನೋಡಿ ಒಂದ್ ಮಾತು ಹೇಳ್ತೀನಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಡಿಗ್ಗಿ. ಆತ್ಮೀಯ ವೀಕ್ಷಕರೇ, ಸಿಂದಗಿಯ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಸಿಂದಗಿಯ ಬಿಜೆಪಿ ಮಂಡಲ ವತಿಯಿಂದ ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದೆ. ಕಾರಣ ಏನಂತಂದರೆ ಅತಿವೃಷ್ಟಿಯಿಂದ ಹಾನಿಗೊಳಗಾದಂಥ ಸಿಂದಗಿ ಮತ್ತು ತಾಲ್ ಸಿಂದಗಿ ಮತ್ತು ಆಲ್ಮೇಲ್ ಭಾಗದ ತಾಲೂಕಿನ ರೈತರಿಗೆ ಪ್ರತಿಯಾಗಿ ಹೆಚ್ಚುವರಿಯಾಗಿ ಒಂದು ಪ್ಯಾಕೇಜ್ ಘೋಷಣೆ ಆಗಬೇಕಂತ ಒಂದು ಈ ಭಾರತೀಯ ಜನತಾ ಪಾರ್ಟಿಯಿಂದ ಒಂದು ಅಹೋರಾತ್ರಿ ಧರಣಿ ಹಮ್ಮಿಕೊಂಡಿದೆ. ಈ ಅಹೋರಾತ್ರಿ ಧರಣಿಗೆ ಬಿಜೆಪಿಯ ರೈತ ಮೋರ್ಚಾದ ರಾಜ್ಯ ಅಧ್ಯಕ್ಷರಾದಂಥ ಎಸ್ ಪಾಟೀಲ್ nadahalli ಅವರು ನಮ್ಮ ಜೊತೆ ಇದ್ದಾರೆ. ನಾನು ಅವರನ್ನೇ ನಾನು ನೇರವಾಗಿ ಮಾತಾಡ್ಸಕ್ಕೆ ಹೋಗ್ತೇನೆ. ಸರ್ ನಮಸ್ಕಾರ ಸರ್.
ಸರ್, ಈಗ ಆ, ನೀವು ಆ, ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ ಯಾವ ಬೇಡಿಕೆ ಇಡ್ತೀರಿ ಸರ್?
ನಾನು ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೇವೆ, ಆಕಾಶದಲ್ಲಿ ಆಡಾಡೋದನ್ನು ಬಿಟ್ಟು ಸ್ವಲ್ಪ ತಲೆಗಿಳಿದು ಬರ್ರಪ್ಪ. ಯಾಕಂದರೆ ಸಿದ್ದರಾಮಯ್ಯನವರು ಮೂರುವರೆ ತಿಂಗಳಿಂದ ಮಳೆ ಮತ್ತು ಭೀಮಾ ಪ್ರವಾಹದಿಂದ ಏನು ನಷ್ಟ ಹಾಳ ಆಗಿದೆ, ಅದನ್ನು ನಮ್ಮ ಕಷ್ಟ ಕೇಳೋದಕ್ಕೆ ಬನ್ನಿ ಅಂತ ಹೇಳಿದರೆ ನಾನು ನಡ್ಕೊಂಬರೋಕ್ಕಾಗಲ್ಲ, ವಿಮಾನದಲ್ಲಿ ಬರ್ತೀನಿ ಅಂತ ಹೇಳಿ ಪ್ರಿಯಾಂಕ ಖರ್ಗೆ, ಎಂ ಬಿ ಪಾಟೀಲರು ಸೇರಿ ಸಿದ್ದರಾಮಯ್ಯನವ್ರನ್ನ ವಿಮಾನದಲ್ಲಿ ಕರ್ಕೊಂಡು ಸುತ್ತಾಡೋಗಿದ್ದಾರೆ. ಆ ವಿಮಾನದಲ್ಲಿ ಕೂತ್ಕೊಂಡು ನೋಡಿದರೆ ಹೆಂಗೆ ಕಾಣ್ತದೆ ಗೊತ್ತಾ ಭೂಮಿ? ಅದು ದುಂಡಿಗೆ ಬುಗುರಿ ಕಂಡಂಗೆ ಕಾಣೋದು. ಅರ್ಥ ಆಯ್ತಾ? ಸಿದ್ದರಾಮಯ್ಯನವ್ರಿಗೆ ಹೇಳಿಕ್ಕೆ ಬಯಸ್ತೇನೆ, ಮ್ಯಾಲಿಂದ ನೋಡಿದರೆ ಇಲ್ಲಿ ಭೂಮಿನಲ್ಲಿ ನಷ್ಟ ಆಗಿರೋದು ಗೊತ್ತಾಗ್ತದ? ಗೊತ್ತಾಗಲ್ಲ. ಅದಕ್ಕೆ ತಡೆಗಿಳಿದು ಬನ್ನಿ, ನಿಮ್ಮ ಉಸ್ತುವಾರಿ ಸಚಿವರು ಬರಲಿ, ಹಳ್ಳಿ ಹಳ್ಳಿಗೆ ಬರಬೇಕು, ಸರ್ವೆ ಮಾಡಬೇಕು. ನಾವು ನಿನ್ನೆ ನಮ್ಮೆಲ್ಲ ಎಂಟು ಜನ ಮಾಜಿ ಶಾಸಕರು, ನಮ್ಮೆಲ್ಲ ಅಭ್ಯರ್ಥಿ ಮಿತ್ರರು, ನಮ್ಮ ಲೋಕಸಭಾ ಸದಸ್ಯರು, ನಮ್ಮ ಜಿಲ್ಲಾಧ್ಯಕ್ಷರುಗಳು ಎಲ್ಲರೂ ಸೇರಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಿ ಒಂದೇ ಮಾತು ಹೇಳಿದ್ವಿ. ನೋಡ್ರಿ, ಸಿಂದಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶ, ಎಷ್ಟು? ಎಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ನಾಶ ಆಗಿದೆ. ಎಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶವನ್ನು ಸರ್ವೆ ಆಗಬೇಕು. ಯಾವ್ಯಾವ ರೈತನ ಹೆಸರು ಹಾನಿಯಾಗಿದೆ, ಏನೇನು ಬೆಳೆ ಆಗಿದೆ ಪಟ್ಟಿನ ನಲ್ಲಿ ಆ ಗ್ರಾಮ ಪಂಚಾಯತಿ ಮುಂದೆ ಅಥವಾ ಗ್ರಾಮದ ದೇವಸ್ಥಾನದ ಮುಂದೆ ಪಟ್ಟಿ ಹಚ್ಚಿ ಆ ಸರ್ವೆ ಮಾಡಿದ ರಿಪೋರ್ಟನ್ನು ಕೇಂದ್ರ ಸರ್ಕಾರ ಕಳಿಸಿ. ಸಿದ್ದರಾಮಯ್ಯನ ದರಿದ್ರ ಸರ್ಕಾರಕ್ಕೆ ಕೊಡ್ಲಿಕ್ಕೆ ದುಡ್ಡಿಲ್ಲ ಅಂದರೆ ನಾವು ಮೋದಿ ಸರ್ಕಾರದಿಂದಲೂ ಇಸ್ಕೊಂತೀವಿ. ನಮ್ಮ ರೈತನಿಗೆ ಪಾಪ N D R F, S D R F norms ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಾನೂನುಬದ್ಧವಾಗಿ ಪರಿಹಾರ ಬರುತ್ತೆ. ಯಾವಾಗ ಬರುತ್ತೆ ಅಂದರೆ ಆ ರೈತನ ಹೊಲ ಹಾಳಾಗಿದೆ, ನಷ್ಟ ಆಗಿದೆ ಅನ್ನೋತಕ್ಕಂಥ ಅಧಿಕೃತ ವರದಿಯನ್ನು ರಾಜ್ಯ ಸರ್ಕಾರ ಕಳಿಸ್ಬೇಕಾಗ್ತದೆ. ತಾಲೂಕಾಡಳಿತ, ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರದ ಮುಖಾಂತರ ಕೇಂದ್ರಕ್ಕೆ ಕಳಿಸ್ಬೇಕಾಗ್ತದೆ. ಸಿದ್ದರಾಮಯ್ಯನ ಸರ್ಕಾರದ ಮೇಲೆ ರೈತರಿಗೆ ವಿಶ್ವಾಸ ಉಳಿದಿಲ್ಲ.
ಸರ್, ಈಗಾಗಲೇ ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿ ಮಾಡಿ ಮತ್ತೆ ಅವರನ್ನ ನಾನು ಈ ಭಾಗದ ಅತಿವೃಷ್ಟಿಯಿಂದ ಹಾನಿಗೊಳಗಾದಂಥ ರೈತರಿಗೆ ಹಾಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿದ್ದಾರೆ. ಅಂದ್ರೆ ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ ಹೆಚ್ಚುವರಿಯಾಗಿ ನಾವು ಎಂಟೂವರೆ ಸಾವಿರ ಹೇಳ್ತಾ ಇದ್ದಾರೆ.
ಈಗ ನಾನು ನಿಮ್ಗೆ ಒಂದೇ ಮಾತು ಹೇಳಲಿಕ್ಕೆ ಬಯಸ್ತೇನೆ. ಉತ್ತರ ಕರ್ನಾಟಕದ ಹತ್ತು ಜಿಲ್ಲೆಗಳನ್ನು ನಾವು ಪ್ರವಾಸ ಮಾಡಿದ್ದೇವೆ. ನಾನು ಸುಮಾರು ಆರು ಜಿಲ್ಲೆಯನ್ನು ನಾನು ಪ್ರವಾಸ ಮಾಡಿದ್ದೆ. ಹತ್ತು ಜಿಲ್ಲೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ವಿರೋಧ ಪಕ್ಷ ನಾಯಕರು, ನಮ್ಮೆಲ್ಲ ನಾಯಕರುಗಳೆಲ್ಲ ಸರ್ವೆ ಮಾಡಿ ತೆಗೆದಿದ್ದ ಪ್ರಕಾರ ಹತ್ತು ಜಿಲ್ಲೆಗಳಲ್ಲಿ ಇಪ್ಪತ್ತೆಂಟು ಲಕ್ಷದ ನಲವತ್ತೊಂದು ಸಾವಿರ ರೈತರ ಕುಟುಂಬಗಳ ಬೆಳೆ ನಷ್ಟ ಆಗಿದೆ. ಟೋಟಲ್ ಬೆಳೆ ನಷ್ಟ ಆಗಿರೋದೆಷ್ಟು? ಮೂವತ್ತೆಂಟು ಲಕ್ಷದ ಎಪ್ಪತ್ತೊಂದು ಸಾವಿರ ಹೆಕ್ಟೇರ್ ಪ್ರದೇಶ. ಆದರೆ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ದು ಎಷ್ಟು ಗೊತ್ತಾ? ಬರೀ ಹತ್ತು ಲಕ್ಷ ಹೆಕ್ಟೇರ್. ಹಣ ಕೊಟ್ಟಿರೋದು ಎಷ್ಟು ಗೊತ್ತಾ? ಬರೀ ಎರಡೂವರೆ ಸಾವಿರ ಕೋಟಿ.
ಒಂದು ಮಜ್ಜಿಗೆ ಕೊಟ್ಟಂಗೆ ಕೊಟ್ಟವ್ರೆ. ಅದೇ ಪಕ್ಕದ ಮಹಾರಾಷ್ಟ್ರ ಎಷ್ಟು ಕೊಟ್ಟಿದ್ದಾರೆ ಗೊತ್ತಾ? ಮೂವತ್ತೊಂದು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಕೋಟಿ ಕೊಟ್ಟಿದ್ದಾರೆ. ಟೋಟಲ್ ಪರಿಹಾರ ಎಷ್ಟು ಕೊಡ್ತಾ ಇದ್ದಾರೆ ಗೊತ್ತಾ ಅವರು? ನಲವತ್ತೆಂಟು ಸಾವಿರ ಹೆಕ್ಟೇರ್ ಪ್ರದೇಶದ ಪರಿಹಾರ ಕೊಡ್ತಾ ಇದ್ದಾರೆ. ನಾವೇನು
ಸರ್, ಇಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವರ ವಾದ ಏನಂತಂದ್ರೆ, ನಾವು ಎನ್ ಡಿ ಆರ್ ಎಫ್ ನಿಗದಿಪಡಿಸಿದ, ಅಂದ್ರೆ ಕೇಂದ್ರ ಸರ್ಕಾರವೇ ನಿಗದಿಪಡಿಸಿದ ಒಂದು ಬೆಳೆ ಪರಿಹಾರದ ಮೊತ್ತಕ್ಕಿಂತ ನಾವೇ ಹೆಚ್ಚುವರಿಯಾಗಿ ಎಂಟೂವರೆ ಸಾವಿರ ರೂಪಾಯಿ ಹಾಕಿ ಕೊಡ್ತಾ ಇದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ನಾನು ಅದೇ ಹೇಳ್ತಾ ಇರೋದು, ನೀವು ಸರ್ವೇನ ಮಾಡಿಲ್ಲಲ್ಲ. ರೈತನ ಹೊಲ ನಷ್ಟ ಆಗೈತೆ ಅಂತ ಸರ್ವೆ ತಾನೇ ಮಾಡ್ಬೇಕು ಮೊದಲು, ಆಮೇಲೆ ಪರಿಹಾರ ಕೊಡೋದು. ಸರ್ವೇನೇ ಮಾಡಿಲ್ಲ. ಬೇಕಾದ್ರೆ ಹಳ್ಳಿನಲ್ಲಿ ಹೋಗಿ ಕೇಳಿ ನೋಡಿ ನೀವು, ಯಾವ ಹಳ್ಳಿಯಲ್ಲಿ ಹೋದ್ರು ಕೂಡ ಐದು ಹತ್ತು ಜನ ರೈತರು, ಇಪ್ಪತ್ತು ಜನ ತಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ತಮ್ಮ ಕಾಂಗ್ರೆಸ್ ಪುಡಾರಿಗಳು ಇರ್ತಾರಲ್ಲ, ಅವರು ಒಂದು ಎಕರೆ ಹತ್ತು ಎಕ್ ಹತ್ತು ಗುಂಟೆ ಇಪ್ಪತ್ತು ಗುಂಟೆ, ರೈತಂದು ಹತ್ತು ಗುಂಟೆ ಇಪ್ಪತ್ತು ಗುಂಟೆ ನಷ್ಟ ಅಂತ ತೋರಿಸೋದು. ನಾನು ಕಾಂಗ್ರೆಸ್ ಪುಡಾರಿ ಇದ್ದಂದ್ರೆ ಅವ್ನು ಒಂದು ಎಕರೆ ಎರಡು ಎಕರೆ ತೋರಿಸೋದು. ಅದು ಪೂರ್ತಿ ಕಾಂಗ್ರೆಸ್ ಓಟ್ ಹಾಕಿದವ್ರದ್ದು ಕೊಟ್ಟಿಲ್ಲ. ಇವೆಲ್ಲ ಪುಡಾರಿಗಳದ್ದು ಊರಾಗ ಇಪ್ಪತ್ತು ಮೂವತ್ತು ಮಂದಿ ಪುಡಾರಿಗಳು ಇರ್ತಾರೆ, ಅವ್ರದ್ದು ಅಷ್ಟೇ ಪಟ್ಟಿ ಹೆಚ್ಚಾರೋದನ್ನೇ ಬಿಟ್ಟರೆ ರೈತರದ್ದು ಪಟ್ಟಿನೂ ಹಚ್ಚಿಲ್ಲ, ಸರ್ವೇನೂ ಮಾಡಿಲ್ಲ, ಸಮೀಕ್ಷೆನೂ ಮಾಡಿಲ್ಲ. ಇನ್ನು ಪರಿಹಾರ ಕೊಡೋದು ಎಲ್ಲಿಂದ ಬಂತು ಸಿದ್ದರಾಮಯ್ಯ? ಸಮೀಕ್ಷೆ ಆದ್ರೆ ತಾನೇ ಪರಿಹಾರ ಕೊಡೋದು.
ಅದೇ ಸರ್, ನಾವು ಇದು ಈ ಈ ಒಂದು ತಿಂಗಳ ಒಳಗಡೆ ನಾವು ಪೂರ್ತಿ ಸಮೀಕ್ಷೆ ಮಾಡಿ, ಈ ಒಂದು ತಿಂಗಳು ಸರ್ ಇಲ್ಲ ಸರ್, ಈ ಒಂದು ತಿಂಗಳ ಒಳಗಡೆ ನಾವು ಸಮೀಕ್ಷೆ ಮಾಡಿ ನಾವು ಪರಿಹಾರ ಹಂಚ್ತೀವಿ ಅಂತ ಹೇಳ್ತಾರೆ.
ನಾವು ಡಿಮ್ಯಾಂಡ್ ಮಾಡ್ತಾ ಇರೋದು ಅದಕ್ಕೆ. ನಾವು ನಾವು
ಈಗ ಉದಾಹರಣೆಗೆ ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ ಒಣ ಬೇಸಾಯಕ್ಕೆ ಎಂಟು ಸಾವಿರ ಇದೆ, ಮಳೆ ಆಶ್ರಿತ ಬೇಸಾಯಗಳು ಹದಿನೇಳು ಸಾವಿರ ಇದೆ, ಬಹುವಾರ್ಷಿಕ ಬೆಳೆಗಳಿಗೆ ಇಪ್ಪತ್ತೆರಡು ಸಾವಿರ ಇದೆ.
ಅಲ್ಲ ನಾವು
ಅದು ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ.
ಹೌದು,
ಆದರೆ ಹೆಚ್ಚುವರಿಯಾಗಿ ನಾವು ನಮ್ಮ ಕರ್ನಾಟಕ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ನಾವು ಹೆಚ್ಚುವರಿ ಕೊಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ ಕರೆಕ್ಟ್. ಎಷ್ಟು ಕೊಡ್ತಾ ಇದ್ದಾರೆ?
ಆದ್ರೆ ಹೆಚ್ಚುವರಿಗೆ ಎಂಟು ಸಾವಿರ ಹಾಕಿ ಅವ್ರು ಕೊಡ್ತಾ ಇದ್ದಾರೆ.
ಎಂಟು ಸಾವಿರ, ಎಂಟೂವರೆ ಸಾವಿರ ಕೊಡ್ತಾ ಇದ್ದಾರೆ.
ಹಾಂ, ಅದು ವೈಯಕ್ತಿಕವಾಗಿ ಅಂದ್ರೆ
ಈ ಎಷ್ಟನೇ ಇಸ್ವಿ? ಎರಡು ಸಾವಿರದ ಇಪ್ಪತ್ತೈದು.
ಹಾಂ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿ.
ನಾವು ಎರಡು ಸಾವಿರದ ಹತ್ತೊಂಬತ್ತರಾಗ ಯಡಿಯೂರಪ್ಪನವರು ಎರಡು ಸಾವಿರದ ಹತ್ತೊಂಬತ್ತು, ಇದು ಎರಡು ಸಾವಿರದ ಆರು ವರ್ಷ ಆಯಿತು.
ಹಾಂ ಹ್ಞೂ
ಅವಾಗ ನಮ್ಮ ಬಜೆಟ್ ಎಷ್ಟು? ಎರಡು ಲಕ್ಷ ಮೂವತ್ತೈದು ಸಾವಿರ ಕೋಟಿ. ಅವಾಗ ನಾವೆಷ್ಟು ಹಾಕಿ ಕೊಟ್ಟಿದ್ವಿ ಗೊತ್ತೇನು? ಹತ್ತು ಸಾವಿರ ಪರ್ ಹೆಕ್ಟರ್ ರಾಜ್ಯ ಸರ್ಕಾರದ ಖಜಾನೆಯಿಂದ ಕೊಟ್ಟಿದ್ವಿ. ಈ ಸಿದ್ದರಾಮಯ್ಯನ ದರಿದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಜೆಟ್ ಎಷ್ಟಿದೆ? ನಾಲ್ಕು ಲಕ್ಷ ಕೋಟಿ. ನಾಲ್ಕು ಲಕ್ಷ ಕೋಟಿ ಬಜೆಟ್ ಅಂದರೆ ಡಬಲ್ ಕೊಡಬೇಕೋ ಬೇಡ? ಹತ್ತು ಸಾವಿರ ಕೊಟ್ಟಿದ್ದು ಇಪ್ಪತ್ತು ಸಾವಿರ ಹಾಕಿ ಕೊಡ್ಬೇಕು ತಾನೆ. ಅವ್ರೇನು ಮಾಡ್ತಾಯಿದ್ರು ಈಗ? ಎಂಟೂವರೆ ಸಾವಿರ ಕೊಡ್ತಾರೆ. ಅದು ಕೂಡ ಸರ್ವೆ ಮಾಡ್ತಾ ಇಲ್ಲ ಸರಿಗೆ. ಅದು ಟೋಟಲ್ ಕೊಡ್ತಿರೋದು ಎಷ್ಟು ಗೊತ್ತಾ ರೈತರಿಗೆ? ಸಾವಿರದ ಏಳ್ನೂರು ಕೋಟಿ. ರಸ್ತೆ ಗಿಸ್ತೆ ಎಲ್ಲ ಸೇರಿ ಎರಡೂವರೆ ಸಾವಿರ ಕೋಟಿ. ಪಕ್ಕದ ಮಹಾರಾಷ್ಟ್ರ ಸರ್ಕಾರ ಕೊಟ್ಟಿರೋದು ಮೂವತ್ತೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು ಕೋಟಿ. ಪಕ್ಕದ ಮಹಾರಾಷ್ಟ್ರ ಸರ್ಕಾರ ಪ್ರತಿ ಎಕರೆಗೆ ಮೂವತ್ತೇಳು ಸಾವಿರ ರೂಪಾಯಿ ಡೈರೆಕ್ಟ್ ರೈತರ ಅಕೌಂಟಿಗೆ ಹಾಕ್ತಾ ಇದೆ. ಈ ದರಿದ್ರ ಸಿದ್ದರಾಮಯ್ಯನ ಕಾಂಗ್ರೆಸ್ ಸರ್ಕಾರ ನಮ್ಮ ರೈತರಿಗೆ ಇವತ್ತಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ, ಬರೀ ಘೋಷಣೆ ಮಾತ್ರ ಮಾಡಿದ್ದಾರೆ. ಆ ಸಾವಿರದ ಏಳ್ನೂರು ಕೋಟಿನೂ ಕೊಡಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನ ಖಜಾನೆಯಲ್ಲಿ ಒಂದು ರೂಪಾಯಿ ಇಲ್ಲ. D K Shivakumar and Siddaramaiah team ಎಲ್ಲ ರಾಜ್ಯವನ್ನು ಲೂಟಿ ಹೊಡೆದಾಗಿದೆ. ಸುಳ್ಳೆ ಹತ್ತು ದಿವಸ ಹೇಳ್ಕೊಂಡು ರೈತರಿಗೆ ಕಣ್ಣೊರೆಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಕ್ಷ ಸಿಂದಗಿ ತಾಲೂಕಿನಲ್ಲಿ ರಮೇಶ್ ಬೂಸೂರಣ್ಣ ನೇತೃತ್ವದಲ್ಲಿ ನಮ್ದು ಒಂದೇ ಡಿಮ್ಯಾಂಡ್, ಫಸ್ಟ್ ಸರ್ವೆ ಮಾಡಿ.
ಆಮೇಲೆ ಪ್ರತಿ ಎಕರೆಗೆ ಐವತ್ತು ಸಾವಿರ ಪರಿಹಾರ ಕೊಡ್ರಿ. ನಮ್ಮ ರೈತರು ಅಪ್ಪಿತಪ್ಪಿ ಇಪ್ಪತ್ತೆರಡು ಸಾವಿರ ಹೆಕ್ಟ ಹೆಕ್ಟರ್ನಲ್ಲಿ ಕಬ್ಬು ಬೆಳೆದವ್ರೆ, ಅದಷ್ಟೇನೋ ಸ್ವಲ್ಪ ಉಳ್ಕೊಂಡಿದೆ, ಪೂರ್ತಿ ಉಳ್ಕೊಂಡಿಲ್ಲ, ಸ್ವಲ್ಪ ಉಳ್ಕೊಂಡಿದೆ. ಆ ಕಬ್ಬಾದರೂ ಫ್ಯಾಕ್ಟ್ರಿಗೆ ಸಪ್ಲೈ ಮಾಡಬೇಕು ಅಂದ್ರೆ ರಸ್ತೆ ಇಲ್ಲ, ಗುಂಡಿ ಬಿದ್ದುಬಿಡವೆ.
ಸರಿಗ
ಅದಕ್ಕೆ ಗುಂಡಿನಾದರೂ ಮುಚ್ಚರು ಪುಣ್ಯಾತ್ಮರೇ, ಕಬ್ಬರ ತಗೊಂಡೋಗ್ತೀವಿ ಅಂತ ಕೇಳ್ತಾರೆ.
ಸರಿಗ ಪ್ರವಾಹ ಅಂದರೆ ಅತಿವೃಷ್ಟಿ ಬೆಳೆ ವೀಕ್ಷಣೆ ಮಾಡೋಕ್ಕೆ ಇವರೇನೋ ಸಿದ್ದರಾಮಯ್ಯವರು ಹೆಲಿಕಾಪ್ಟ್ರಲ್ಲಿ ಬರ್ತಾರೆ. ಅಂದರೆ S D R F team ಮತ್ತು N D R F team. ಅಂದರೆ ಕೇಂದ್ರ ಸರ್ಕಾರದಿಂದ ಯಾರಾದರೂ ನಿಯೋಗ ಬಂದಿದ್ರಾ ಅಥವಾ ಬರ್ತಾ ಇದ್ದಾರಾ, ಅಥವಾ ಅವರು ಅದನ್ನು ಏನು ಸಮೀಕ್ಷೆ ಮಾಡ್ತಾ ಇದ್ದಾರಾ, ಅಥವಾ ಮುಂದೆ ಬರಬಹುದಾ?
ರಾಜ್ಯ ಸರ್ಕಾರ ಸತ್ತೋಗಿ ಭಾಳ ದಿನ ಆಗಿದೆ. ಕೇಂದ್ರಕ್ಕೆ ಒಂದೇ ನಿಮಿಷ ನಾನು ಹೇಳ್ತಾ ಇರೋದು, ಒಂದೇ ನಿಮಿಷ.
ಸರಿ, ಅದು ರಾಜ್ಯ ಸರ್ಕಾರ ಸತ್ತು ಹೋಗಿದೆ. ನಾನು ನಾನು ಕೇ ಹಾಂ ಹಾಂ
ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಪತ್ರ ಬರೀಬೇಕು, ಮೊದಲು ಸರ್ವೆ ಮಾಡಿ ದಾಖಲಾತಿ ಕೊಡಬೇಕು. ಸಮಯ ಬಿಜಾಪುರ ಜಿಲ್ಲೆಯಲ್ಲಿ ಏಳುವರೆ ಲಕ್ಷ ಹೆಕ್ಟರ್ ಹಾಳಾಗಿದೆ, ಗುಲ್ಬರ್ಗ ಜಿಲ್ಲೆಯಲ್ಲಿ ಏಳುವರೆ ಲಕ್ಷ ಹೆಕ್ಟರ್ ಹಾಳಾಗಿದೆ, ಹಿಂಗೆ ಹತ್ತು ಜಿಲ್ಲೆದು ಪಟ್ಟಿ ಕೊಟ್ಟು ಬಂದ್ರಪ್ಪ ಅಂದ್ರೆ ಬರ್ತಾರೆ. ಇವರು ಸರ್ವೇನೇ ಮಾಡಿಲ್ಲ, ಸರ್ವೆ ಮಾಡೋ ಇಂಟ್ರೆಸ್ಟ್ ಇಲ್ಲ. ಸರ್ವೆ ಮಾಡಿದ್ರೆ ಜನ ನಮ್ಮನ್ನು ಕೇಳ್ತಾರೆ ಅಂತೇಳಿ ಎಲ್ಲವನ್ನ ಮುಚ್ಚಿಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಒಂದು ಹತ್ತು ಲಕ್ಷ ಹೆಕ್ಟರ್ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ, ಇಲ್ಲಿವರೆಗೆ ಒಂದು ರೂಪಾಯಿ ಕೊಟ್ಟಿಲ್ಲ. S D R F N D R F norms ಏನು ಹೇಳ್ತದೆ ಗೊತ್ತಾ? ಮಳೆ ಬಂದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತಕ್ಷಣ ಥರ್ಟಿ ಪರ್ಸೆಂಟ್ ಪರಿಹಾರ ಕೊಡಬೇಕು. S D R F norms reserve fund ಇರುತ್ತೆ, ಡಿ ಸಿ ಅಕೌಂಟಲ್ಲಿ ರಿಸರ್ವ್ ಫಂಡ್ ಇರುತ್ತೆ. S D R F N N D R F norms ಪ್ರಕಾರ ರಿಸರ್ವ್ ಫಂಡ್ ಇರುತ್ತೆ. ಕೇಂದ್ರ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಕೊಡ್ತದೆ, ರಾಜ್ಯ ಸರ್ಕಾರ ಇಪ್ಪತ್ತೈದು ಪರ್ಸೆಂಟ್ ಕೊಡ್ತದೆ. ಸಿದ್ದರಾಮಯ್ಯ ಕಾಂಗ್ರೆಸ್ನವರು ಅಪ್ಪನ ಮನೆಯಿಂದ ಕೊಡಲ್ಲ ನಮ್ಮ ರೈತರಿಗೆ. ಅದನ್ನು ಇವತ್ತಿನವರೆಗೂ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ನಾವು ಅದನ್ನೇ ಡಿಮಾಂಡ್ ಮಾಡ್ತಾ ಇದ್ವಿ. ಫಸ್ಟ್ ಮೂವತ್ತು ಪರ್ಸೆಂಟ್ ಬಿಡುಗಡೆ ಮಾಡಪ್ಪ, ಫಸ್ಟ್ ಸರ್ವೆ ರಿಪೋರ್ಟ್ ರೆಡಿ ಮಾಡು, ಫಸ್ಟ್ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀ. ಯಡಿಯೂರಪ್ಪನವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೆನಪಿರ್ಲಿ, ಆಗಸ್ಟ್ ಒಂದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಮಳೆ ಬಂತು. ಆಗಸ್ಟ್ ನಾಲ್ಕನೇ ತಾರೀಕಿಗೆ ಪತ್ರ ಬರೆದು ಆಗಸ್ಟ್ ಹದಿನಾಲ್ಕನೇ ತಾರೀಕು ಸಾವಿರದ ಎರಡುನೂರು ಕೋಟಿ ಕೊಟ್ಟರು ಮೋದಿಜಿಯವರು. ಅದಾದಮೇಲೆ ಒಂದು ತಿಂಗಳಲ್ಲಿ ಮತ್ತೆ ಸಾವಿರದ ಎಂಟುನೂರ ಅರವತ್ತೊಂಬತ್ತು ಕೋಟಿ ಕೊಟ್ಟರು. ಇವತ್ತಿನವರೆಗೆ ಈ ಕೇಂದ್ರ ಸರ್ಕಾರ ಏನು ಮಾಡ್ತಾಯಿದೆ? ಮುಂಜಾನೆ ಇದ್ರು ಮೋದಿಗೆ ಬೈಯೋದು, ಆರ್ ಎಸ್ ಎಸ್ಸಿಗೆ ಬೈಯೋದು, ಮೋದಿಗೆ ಬೈಯೋದು, ಆರ್ ಎಸ್ ಎಸ್ಸಿಗೆ ಬೈಯೋದು. ಆಮೇಲೆ ಯಾರು ಬಿಜಿ ಎದ್ರಾಗೆ ಜಾತಿ ಗಣತಿ ಮಾಡೋಕ್ಕೆ, ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚಿ ಹಿಂದೂಗಳನ್ನ ಒಡೆದು ಹೆಂಗೆ ಓಟ್ ತಗೋಬೇಕು ಅಂತೇಳಿ ಸಿದ್ದರಾಮಯ್ಯನ ಸರ್ಕಾರ ಡಿಸೆಂಬರ್ಗೆ ಡಮ್ ಅಂತ ಇದೆ, ನಿಮ್ಗೆ ಗೊತ್ತಿದೆ. ಈಗಾಗಲೇ ಪಾಪ ಅವರು ಈ ಸರ್ಕಾರ ಬಿದ್ದೋಗೋ ಸರ್ಕಾರನ ಉಳಿಸ್ಕೊಳ್ಳೋಕ್ಕೆ ಡಿ ಕೆ she ಮತ್ತು ಸಿದ್ದರಾಮಯ್ಯ ಅದರಲ್ಲಿ ಬಿಜಿ ಇದ್ದಾರೆ.
ಸರ್, ಯಾವುದೇ ಸರ್ಕಾರಗಾಗಲಿ ಅಂದ್ರೆ ಅಂದ್ರೆ ಸರ್ ಯಾವುದೇ ಸರ್ಕಾರ ಆಗಲಿ ಅತಿವೃಷ್ಟಿ ಸಂಭವಿಸಿದ ಅಂದ್ರೆ ಪ್ರಕೃತಿ ವಿಕೋಪ ಸಂಭವಿಸಿದರೆ ಪತ್ರ ಬರಿಬೇಕು ಅಂತ ಪತ್ರ ಇವ್ರು ಪತ್ರ ಬರಲಿ ಅಂತೇಳಿ ಅವರು ಕೇಂದ್ರ ಸರ್ಕಾರದವರು ಕಾಯುವುದು ಕೂಡ ಅದು ಎಷ್ಟರ ಮಟ್ಟಿಗೆ ಸರಿ?
ರೈತರು ಸರ್ವೆ ಮಾಡೋದಕ್ಕೆ ಬಿಜಿ ಇಲ್ಲ.
ಅದು ಅದು ಕೂಡ ತಮ್ಮ ಜವಾಬ್ದಾರಿ ಅಲ್ಲ. ಅದು ಭಾರತ ಸರ್ಕಾರ, ಇದು ಕರ್ನಾಟಕ ಸರ್ಕಾರ ಆದರೆ ಅದು ಭಾರತ ಸರ್ಕಾರ, ಜನಗಳಿಂದ ಜನಗಳಿಗೋಸ್ಕರ ಜನ ಕಲ್ಯಾಣಕ್ಕಾಗಿ ಇರುವುದು ಸರ್ಕಾರ.
ಅಲ್ಲ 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 ನೀವು ನೀವು ಒಳ್ಳೆ ಪ್ರ ಅಲ್ಲ ಒಂದು ನಿಮಿಷ, ನೀವು ಒಳ್ಳೆ ಪ್ರಶ್ನೆ ಕೇಳಿದಿರಿ.
ಪತ್ರ ಬರೆಯೋಕ್ಕಿಂತ ಅವರೇ ಕಾಯಬೇಕು. ಆಮೇಲೆ ಇನ್ನೊಂದು ಸರ್, ಹಾಂ
ಅಲ್ಲ ಒಂದೇ ನಿಮಿಷ, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಪ್ರಶ್ನೆಗೆ ಉತ್ತರ ಕೊಡ್ತೀವಿ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರದ ವ್ಯವಸ್ಥೆಗಳು ಹೆಂಗಿರ್ತದೆ ಗೊತ್ತಾ? ಕೇಂದ್ರ ಸರ್ಕಾರ ನೇರವಾಗಿ ಬರಕ್ಕೆ ಬರಲ್ಲ ಯಾವುದೇ ವಿಷಯದಲ್ಲಿ. ನಾವು ಅಷ್ಟೇ, ಭಾರತೀಯ ಜನತಾ ಪಕ್ಷ ನಮ್ಮ ಹತ್ರ ದಾಖಲಾತಿ ಅದಾವೆ, ಎಷ್ಟೆಷ್ಟು ಬೆಳೆ ಹಾನಿ ಆಗಿದೆ ಅಂತ ನಿನ್ನೆ ಕೊಟ್ಟಿದ್ದೀವಿ ನಾವು. ಹೋಬಳಿ ವೈಸ್ ಕೊಟ್ಟಿದ್ದೀವಿ, ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿದ್ದೀವಿ. ನಮ್ಗೆ ತೊಗೊಂಡೋಗಿ ಕೊಡಕ್ಕೆ ಬರಲ್ಲ. ನಾವು ಎಲ್ಲಿ ಕೊಡಬೇಕು? ಇಲ್ಲಿ ಸರ್ಕಾರಕ್ಕೆ ಕೊಡಬೇಕು, ಜಿಲ್ಲಾಡಳಿತಕ್ಕೆ ಕೊಡ್ಬೇಕು, ತಾಲೂಕು ಆಡಳಿತಕ್ಕೆ. ಇವರು ಪತ್ರ ಬರೀಬೇಕು ರಾಜ್ಯ ಸರ್ಕಾರದ, ಅವಾಗ ಮಾತ್ರ ಮಾಡ್ಲಿಕ್ಕೆ ಬರ್ತದೆ. ನಾವು ನೇರವಾಗಿ ಕೇಂದ್ರ ಸರ್ಕಾರ ಬರ್ಲಿಕ್ಕೆ ಬರಲ್ಲ. ಕಾನೂನು ನಮ್ಮದೇ ಆದ ಕಾನೂನುಗಳು ಮಾಡಿದ್ವಿ, ವ್ಯವಸ್ಥೆಗಳು ಮಾಡ್ಕೊಂಡಿವಿ. ಆ ವ್ಯವಸ್ಥೆಯಲ್ಲಿ ನಾವು ಬದುಕಬೇಕಾಗ್ತದೆ. ಆ ವ್ಯವಸ್ಥೆ ಪ್ರಕಾರ ಇವ್ರು ಪತ್ರ ಬರೀಬೇಕು. ಬರೆದಿಲ್ಲ, ಬರೆದ್ರೆ ಖಂಡಿತವಾಗಲೂ ಹಣ ಕೊಡ್ತಾರೆ ಮೋದಿಜಿಯವರು. ಯಾವ ಕಾರಣಕ್ಕೂ ರೈತರ ಪರವಾಗಿರೋ ನಮ್ಮ ಸರ್ಕಾರ, ನೆನ್ಪಿಟ್ಕೊಳ್ಳಿ, ರೈತರ ಪರವಾಗಿ ನಮ್ಮ ಸರ್ಕಾರ ಇದೆ. ಮೊನ್ನೆ ಮೋದಿಜಿಯವರು ಒಂದು ಯೋಜನೆ ಜಾರಿಗೆ ತಂದರು, ಇಡೀ ರೈತನನ್ನು ಶ್ರೀಮಂತಗೊಳಿಸೋದು ಹೇಗೆ ಅಂತಕ್ಕಂಥದ್ದು ಏನಾದರೂ ಮಾಡಿದ್ರೆ ಮೋದಿ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ನೋಡಿ, ಇಥನಾಲ್ ಉತ್ಪಾದನೆ ಮಾಡಿದ್ದಕ್ಕೆ ಕಬ್ಬಿಗೆ ಬೆಲೆ ಬಂದೈತೆ, ಮೆಕ್ಕೆಜೋಳಕ್ಕೆ ಬೆಲೆ ಬಂದೈತೆ. ಒಂದು ವೇಳೆ ಇಥನಾಲ್ ಉತ್ಪಾದನೆ ಮಾಡೋ ಪಾಲಿಸಿ ತಂದಿದ್ದು ಅಂದರೆ ಇವತ್ತು ಕಬ್ಬು ಬೆಳೆದಿರೋ ರೈತನು ಕೂಡ ಪಾಪ ಭಿಕ್ಷೆ ಬೇಡೋ ಪರಿಸ್ಥಿತಿ ಬರ್ತಿತ್ತು. ಯಾಕಂದ್ರೆ ಉಳಿದ ರೈತರಿಗೆ ಯಾವ ಪರಿಸ್ಥಿತಿ ಅದೇ ಪರಿಸ್ಥಿತಿ. ಅಟ್ಲೀಸ್ಟ್ ಕಬ್ಬು ಬೆಳೆದನಂತ ಅವನಿಗೆ ನಾಲ್ಕು ರೂಪಾಯಿ ಬರ್ತದೆ.
ಸರ್, ಆಮೇಲೆ ಇನ್ನೊಂದು, ಸಿದ್ದರಾಮಯ್ಯ ಅವರು ಒಂದು ಕೇಂದ್ರ ಸರ್ಕಾರದ ಮೇಲೆ ಒಂದು ಆರೋಪ ಮಾಡ್ತಾರೆ ಸರ್. ಅಂದರೆ ಎನ್ ಡಿ ಆರ್ ಎಫ್ ಮಾರ್ಗಸೂಚಿಗ ಸೂಚಿಗಳನ್ನು ಪರಿಷ್ಕರಣೆ ಮಾಡಬೇಕು ಅಂತೇಳಿ. ಅಂದರೆ ಇನ್ನೂ ಹಳೆ ಕಾಲದ ಎನ್ ಡಿ ಆರ್ ಎಫ್ ಮಾರ್ಗಸೂಚಿನೇ ಇದೆ. ಅಂದರೆ ಒಂದು ಬೆಳೆ ಹಾನಿ ಆದರೆ ಅಂದರೆ ಒಂದು ಎಕರೆಗೆ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಅಂದರೆ ಒಂದು ಹೆಕ್ಟರ್ಗೆ ಎಂಟೂವರೆ ಸಾವಿರ ರೂಪಾಯಿ ಅಂದರೆ ಒಂದು ಎಕರೆಗೆ ನಾಲ್ಕು ಸಾವಿರ ರೂಪಾಯಿ ಚಿಲ್ಲರ್ ಆಗುತ್ತೆ. ಸೊ ಹಾಗಾಗಿ ಕೇಂದ್ರ ಸರ್ಕಾರ ಎನ್ ಡಿ ಆರ್ ಎಫ್ ಮಾರ್ಗಸೂಚಿಗಳನ್ನು ಬದಲಾವಣೆ ಮಾಡಬೇಕು. ಈ ಬದಲಾವಣೆ ಮಾಡ್ಕೊಳ್ಳೋದು ಕೇಂದ್ರದಲ್ಲಿ ಅಧಿಕಾರ ಇರ್ತಂಥ ನರೇಂದ್ರ ಮೋದಿ ಅವರ ಸರ್ಕಾರ ಇದೆ ಮತ್ತು ಅವ್ರ ಗೃಹ ಮಂತ್ರಿಗಳಾದ ಅಮಿತ್ ಶಾ, ಅದು ಅವ್ರ ಕೈಲಿದೆ. ಯಾಕೆ ಮಾಡ್ತಾ ಇಲ್ಲ, ಮಾಡಿ ಅಂತೇಳಿ ಅವರು ಕೂಡ ಒಂದು ಬೇಡಿಕೆ ನೀಡ್ತಾ ಇದ್ದಾರೆ, ಒತ್ತಾಯನೂ ಮಾಡ್ತಾ ಇದ್ದಾರೆ.
ಈಗ ಪ್ರವಾಹ ಮತ್ತು ಮಳೆ ಬಂದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಏನು ರೊಕ್ಕ ಕೊಡಕತ್ತವ್ರೆ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪನವ್ರು ಬಂದರು, ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿತ್ತು. ಅವಾಗೂ N D R F norms ಇದೇ ಇತ್ತು ಮಾರ್ಗಸೂಚಿ. ಅವಾಗ ಯು ಪಿ ಎ ಸರ್ಕಾರ ಇತ್ತು ಎರಡು ಸಾವಿರದ ಒಂಬತ್ತರಲ್ಲಿ, ಇತ್ತೋ ಇಲ್ಲ? ಆವಾಗ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು, ಯು ಪಿ ಎ ಸರ್ಕಾರ ಇತ್ತು. ಅವಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಸರ್ಕಾರ ಇತ್ತು. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದರು. ಏನು ಮಾಡಿದರು? ಪ್ರವಾಹದಲ್ಲಿ ಮಳೆಯಲ್ಲಿ ಸತ್ತು ಹೋದನಿಗೆ ಐದು ಲಕ್ಷ ರೂಪಾಯಿ, ಬಿದ್ದ ಮನೆಗೆ ಐದು ಲಕ್ಷ ರೂಪಾಯಿ. ಅವಾಗೂ ಅದೇ ನಾರ್ಮ್ಸ್ ಇತ್ತು. ಇವಾಗ ಇವಾಗ ಸಿದ್ದರಾಮಯ್ಯ ಸರ್ಕಾರನಾಗ ಅದೇ ನಾರ್ಮ್ಸ್ ಇದೆ ತಾನೆ. ಸಿದ್ದರಾಮಯ್ಯ ಸರ್ಕಾರ ಬಿದ್ದೋದ ಮನೆಗೆ ಎಷ್ಟು ಕೊಡ್ತಾ ಇದ್ದಾನೆ? ಐದು ಸಾವಿರದ ನಾಲ್ಕುನೂರು ರೂಪಾಯಿ. ಇದನ್ನು ಕೊಡ್ತಾ ಇರೋದು ನಾನು ಈ ದರಿದ್ರ ಕಾಂಗ್ರೆಸ್ ಸರ್ಕಾರ. ಬಿ ಜೆ ಪಿ ಸರ್ಕಾರ ಇದ್ರೆ ಐದು ಲಕ್ಷ, ದರಿದ್ರ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಐದು ಸಾವಿರ. ಯಾಕಂದ್ರೆ ಸುಳ್ಳು ಹೇಳದೆ ಸಿದ್ದರಾಮಯ್ಯನ ಅವನ ಮನೆ ದೇವರು. ಸಿದ್ದರಾಮಯ್ಯನ ಮನೆ ದೇವರು ಯಾವುದು? ಸುಳ್ಳು, ಬರೀ ಸುಳ್ಳು ಹೇಳ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಆಗಲಿ ಯಾವುದೇ ಸಂದರ್ಭದಲ್ಲಿ ಪರಿಹಾರ ಕೊಡೋದಕ್ಕೆ ಯಾವುದನ್ನು ಕೂಡ ರಿಸ್ಟ್ರಿಕ್ಷನ್ಸ್ ಮಾಡಲ್ಲ. ಕೇಂದ್ರ ಸರ್ಕಾರ ಯಾರು ಬಿದ್ದೋದಂಥವ್ರಿಗೆಲ್ಲರಿಗೂ ಕೂಡ ಮನೆ ಕೊಡ್ರಿ ಅಂತ ಹೇಳಿದ್ದಾರೆ ಮೋದಿಜಿಯವರು. ಎನ್ ನಂಬರ್ ಆಫ್ ಹೌಸಸ್ ಯಾರಿಗೆ ಬೇಕಾದ್ರೂ ಬಿದ್ದೋ ಪ್ರವಾಹದಲ್ಲಿ ನಷ್ಟ ಆಗಿರ್ತಕ್ಕಂಥವ್ರು ಕೊಡ್ಬೋದು. ಮಹಾರಾಷ್ಟ್ರ ಸರ್ಕಾರ ಕೊಡ್ತಾ ಇದೆಯಲ್ಲ, ನೀನೇ ಕೊಡ್ತಾ ಇಲ್ಲ. ಮಹಾರಾಷ್ಟ್ರ ಸರ್ಕಾರ ಹೆಂಗೆ ಮೂವತ್ತೇಳು ಸಾವಿರ ಕೊಡ್ತಾ ಇದ್ದಾರೆ ಎಕರೆಗೆ, ನೀನೇ ಕೊಡ್ತಾ ಇಲ್ಲ. ಮಹಾರಾಷ್ಟ್ರ ಸರ್ಕಾರ ಕೊಚ್ಚಿ ಹೋದಂಥ ಹೊಲಗಳಿಗೆ ಮೂರು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಎಷ್ಟೋ? ಮೂರು ಲಕ್ಷ ಒಬ್ಬ ರೈತನಿಗೆ. ಬೇಕಾ? ನಾನು ನಿಮಗೆ ಹಿಂದೂಸ್ತಾನ್ ಟೈಮ್ಸಲ್ಲಿದೆ, ಕಂಪ್ಲೀಟ್ ವಿಡಿಯೋ ರೆಕಾರ್ಡ್ಸ್ ಎಲ್ಲ ಇದಾವೆ. ಅನೌನ್ಸ್ ಮಾಡೋದು ಕ್ಯಾಬಿನೆಟ್ ಡಿಸಿಷನ್ ಆಗಿರೋ ನಾನು ಆರ್ಡರ್ ಕೊಡ್ತೀನಿ. ಆದರೆ ಸಿದ್ದರಾಮಯ್ಯನವ್ರಿಗೆ ರೈತರಿಗೆ ಸಹಾಯ ಮಾಡೋ ಇಚ್ಛಾಶಕ್ತಿ ಇಲ್ಲ. ಅವ್ರಿಗೆ ಸಹಾಯ ಮಾಡೋದು ಒಬ್ಬರಿಗೆ, ಸಹಾಯ ಮಾಡೋದು ಒಬ್ಬರಿಗೆ
ಸರ್ ಸರ್ ಅವರಿಗೆ ಈ ಕರ್ನಾಟಕ ಸರ್ಕಾರದವರಿಗೆ ಅವರಿಗೆ ರೈತರಿಗೆ ಈ ಸಹಾಯ ಮಾಡೋ ಇಚ್ಛಾಶಕ್ತಿ ಇಲ್ಲ. ಯಾಕೆ ಈ ಕರ್ನಾಟಕ ಸರ್ಕಾರ ಅಂತ ಇಟ್ಕೊಳ್ಳೋಣ. ಅವ್ರು ಏನಾದರೂ ಪತ್ರ ಬರಲಿಲ್ಲ ಅಥವಾ ಅವ್ರು ಏನಾದರೂ ಸರ್ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಲಿಲ್ಲ ಅಂತ ಹೇಳಿ ಇಟ್ಕೊಳ್ಳೋಣ, ಅಥವಾ ಅವ್ರು ನಿದ್ದೆ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ಆದರೆ ಸಂಸದರು ಕೂಡ ಒಂದು ಬಿ ಜೆ ಪಿ ಪಾರ್ಟಿಯವರು ಸರ್, ಮತ್ತು ತಾವು ತಾವು ಏನಾದರೂ ಹೋಗಿ ಮನವಿ ಕೊಡ್ಬೋದಲ್ಲ, ಹೇಳ್ಬೋದಲ್ಲ, ಒತ್ತಾಯ ಮಾಡ್ಬೋದಲ್ಲ. ಇದರಲ್ಲಿ ರಾಜಕಾರಣ ಮತ್ತೆ ಹೇಗೆ?
ಆ ರೀತಿ ಮಾಡ್ಲಿಕ್ಕೆ ಬರಲ್ಲ. ಒಂದೇ ನಿಮಿಷ ನೋಡಿ, ನಾವು ಒಕ್ಕೂಟ ವ್ಯವಸ್ಥೆಯಲ್ಲಿದ್ದೀವಿ. ಕೇಂದ್ರ ಮತ್ತು ರಾಜ್ಯದ ಮಧ್ಯೆ ನಿಯಮಗಳು ನಿಯಮಾವಳಿಗಳಿದಾವೆ. ನಾವು ಬಿ ಜೆ ಪಿಯವರು ಇದೀವಿ, ಕೇಂದ್ರದ ನಮ್ಮ ಸರ್ಕಾರ ಐತಿ, ನಾವೇ ನೇರವಾಗಿ ಕೊಡ್ ಕೊಡಕ್ಕೆ ಬರಲ್ಲ. ಸರ್ಕಾರದಿಂದನೇ ಹೋಗ್ಬೇಕು, ಸರ್ಕಾರದಿಂದನೇ ಪತ್ರ ವ್ಯವಹಾರ ಆಗಬೇಕು, ಸರ್ಕಾರದ ಥ್ರೂನೇ ಬರಬೇಕು. ಈಗ ನೋಡಿ, ಮೋದಿಜಿಯವರು ಅಕ್ಕಿ ಕೊಡ್ತಾರಿಲ್ಲ, ಮೋದಿಜಿಯವರು ಅಕ್ಕಿ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಯಾವ ಥರ ಅಕ್ಕಿ ಕೊಟ್ಟನ? ಕೊಡ್ಲೇ ಇಲ್ಲ. ಈ ಸಿದ್ದರಾಮಯ್ಯ ಏನು ಮಾಡ್ತಾ ಇದ್ದಾರೆ ಹೇಳು? ಅಕ್ಕಿ ನಾನು ಕೊಟ್ಟಿನಿ, ಅಕ್ಕಿ ನಾನು ಕೊಟ್ಟಿನಿ. ಪಾಪ ಅನ್ನ ಕೊಟ್ಟಿದ್ದು ಬಡವರಿಗೆ ಮೋದಿ, ಅನ್ನ ಬಡವ್ರ ಬಾಯಿಗೆ ಮಣ್ಣು ಹಾಕಿದ್ದು ಸಿದ್ದರಾಮಯ್ಯ. ಆದ್ರೆ ಯಾವತ್ತಾದ್ರೂ ಒಂದು ನಿಮಿಷ ಕೇಳಿಲ್ಲ ಕೇಳಿ, ಒಂದೇ ನಿಮಿಷ ಒಂದೇ ನಿಮಿಷ ನಿಮ್ಗೆ ಹೇಳ್ಬಿಡ್ತೀನಿ.
ಇವರು ಐದು ಕೆ ಜಿ ಅಕ್ಕಿ ಕೊಡ್ತಾರೆ ಸರ್. ಆ ಅಕ್ಕಿ ವಿಷಯದಲ್ಲಿ ಹಾಂ ಹಾಂ ಹಾಂ
ಹಂಗಂತ ನಾವು ಕೊಡೋಕ್ಕಾಗ್ತದ? ತಗೊಂಡೋಗಿ ಅಕ್ಕಿನ ಕೊಡೋಕ್ಕಾಗಲ್ಲ. ಅದು ಏನಿದ್ರು ಅವ್ನ ಥ್ರೂನ ಬರ್ಬೇಕು. ಈಗ ನೋಡಿ, ಐದು ಕೆ ಜಿ ಅಕ್ಕಿ ಕೊಡ್ತೀನಿ ಅಂದಲ್ಲ, ಅಕ್ಕಿ ಕಟ್ ಮಾಡಿ ಮಣ್ಣು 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 ಹಾಕ್ತಾವನ ಬಾಯಿಗೆ. ಅಲ್ಲಿ ಊಟಿ ಹೊಡೆ ಕೊಟ್ಟಾರೆ, ಏನು ಮುನಿಯಪ್ಪ ಅವನು ಕೊಡ್ಬಿಟ್ಟು ಎರಡು ಕೆ ಜಿ ಸಕ್ಕರೆ ಕೊಡ್ತೀನಿ, ಒಂದು ಕೆ ಜಿ ಬ್ಯಾಳೆ ಕೊಡ್ತೀನಿ, ಒಂದು ಕೆ ಜಿ ಎಣ್ಣೆ ಕೊಡ್ತೀನಿ. ಎಣ್ಣೆನೂ ಇಲ್ಲ, ಸಕ್ಕರೆನೂ ಬ್ಯಾಳೆ ಇಲ್ಲ, ಲೂಟಿ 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 ಅಷ್ಟೇ.
ಈ ವಿಷಯದಲ್ಲಿ ಅವರು ಒಂದು ಆರೋಪ ಮಾಡ್ತಿದ್ರು, ಅಂದ್ರೆ ನಾವು ಅಧಿಕಾರದಲ್ಲಿ ಬರಬೇಕಾದ್ರೆ ನಾವು ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತೇಳಿ. ಹತ್ತು ಕೆ ಜಿ ಐದು ಕೆ ಜಿ ನಾವು ಸರ್ಕಾರ ನಮ್ಮ ಕರ್ನಾಟಕ ಸರ್ಕಾರದಿಂದ ಕೊಡ್ತೇವೆ, ಐದು ಕೆ ಜಿ ನಾವು ಕೇಂದ್ರ ಸರ್ಕಾರ ಕೊಡ್ಬೇಕು ಅಂತ ಹೇಳಿದ್ರು.
ಎಲ್ಲಿ ಕೊಟ್ಟರು?
ಕೇಂದ್ರ ಸರ್ಕಾರ ಕೊಡದೇ ಇರೋ ಕಾರಣಕ್ಕಾಗಿ ಅವರು ಏನೋ ಪ್ರತಿಯೊಂದು ಕೆ ಜಿಗೆ ಹೆಚ್ಚುವರಿ ಮೂವತ್ತೇಳು ರೂಪಾಯಿಗೇನ ಜಮಾ ಮಾಡ್ತಿದ್ರು ಸರ್. ಅದು
ಕೇಂದ್ರ ಸರ್ಕಾರ ಓಪನ್ ಮಾರ್ಕೆಟಲ್ಲಿ ಕೊಟ್ಟಿದ್ದಾರೆ. ಓಪನ್ ಮಾರ್ಕೆಟ್, ಯಾರು ಬೇಕಾದರೂ ತಗೋಬೋದು. ಸಬ್ಸಿಡಿ ದರದಲ್ಲಿ ಅಕ್ಕಿ ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಓಪನ್ ಮಾರ್ಕೆಟಲ್ಲಿ. ಅದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಕ್ಕಿ ಖರೀದಿ ಮಾಡೋಕ್ಕೆ ಇಷ್ಟ ಇಲ್ಲ, ಬಡವರಿಗೆ ಅಕ್ಕಿ ಕೊಡೋಕ್ಕೆ ಇಷ್ಟ ಇಲ್ಲ. ಹೇಗಾದರೂ ಮಾಡಿ ಆ ಅಕ್ಕಿ ದುಡ್ಡನ್ನು ಹೆಂಗೆ ಲೂಟಿ ಹೊಡಿಬೇಕು ಅಂತ ಯೋಚನೆ ಮಾಡ್ತಾವ್ರೆ. ಅದಕ್ಕೆ ಎರಡು ಕೆ ಜಿ ಸಕ್ಕರೆ ಕೊಡ್ತೀನಿ ಅನ್ನೋದು, ಕೆ ಜಿ ಕಾಲು ಕೆ ಜಿ ಲೂಟಿ ಹೊಡೆಯೋದು ಮುನಿಯಪ್ಪ ಇವನು ಸೇರಿ. ಆಮೇಲೆ ಒಂದು ಕೆ ಜಿ ಬೇಳೆ ಕೊಡ್ತೀನಿ ಅನ್ನೋದು, ಅರ್ಧ ಕೆ ಜಿ ಲೂಟಿ ಹೊಡೆಯೋದು. ಒಂದು ಲೀಟ್ರ್ ಎಣ್ಣೆ ಕೊಡ್ತೀನಿ ಅನ್ನೋದು, ಅರ್ಧ ಕೆ ಜಿ ಲೂಟಿ ಹೊಡೆಯೋದು. ಆದರೆ ಅದೇ ನೀವು ಅಕ್ಕಿ ತಗೊಂಡ್ರೆ ಎಫ್ ಸಿ ಐಯಿಂದ ತಗೋಬೇಕು, ಲೂಟಿ ಹೊಡೆಯೋಕೆ ಬರೋಲ್ಲ ಕರೆಕ್ಟ್ ರೇಟಲ್ಲಿ. ಹಿಂಗಾಗಿ ಏನು ಮಾಡ್ತಿದ್ರು ಗೊತ್ತಾ ನೋಡಿ, ಇದನ್ನು ಬುದ್ಧಿವಂತಿಕೆ ಹೆಂಗಿದೆ ಸಿದ್ದರಾಮಯ್ಯ ಅಂತ. ಮೊದಲು ಅಕ್ಕಿ ಕೊಡ್ತೀನಿ ಅಂದ, ಈಗ ಬಾಯಿಗೆ ಮಣ್ಣು ಹಾಕಿದ ರೈತರು ಬಡವ್ರ ಮಾತಿಗೆ. ಏನಾದರೂ ಜನ ಇವತ್ತು ಬದುಕಿದ್ರೆ, ಬಡವರು ದಿನ ಎರಡೊತ್ತು ಹೊಟ್ಟೆ ತುಂಬ ಅನ್ನ ಉಣ್ತಿದ್ರೆ ಅದು ಮೋದಿಯವ್ರ ಪುಣ್ಯ. ಮೋದಿಯವರು ಕೊಟ್ಟಿರ್ತಕ್ಕಂಥ ಅಕ್ಕಿಯಿಂದ ಬಡವರು ಉಣ್ತಾ ಇದ್ದಾರೆ, ಅದು ಜನರಿಗೆ ಗೊತ್ತಾಗ್ಬಿಡುತ್ತೆ. ನೀವು ಬೇಕಾದ್ರೆ ಬಸ್ ಗೀಸ್ನಾಗ ಹೋಗಿದ್ದೀರಾ, ಹೋಗಿ ಕೇಳಿ ನೋಡಿ. ಆ ಬಸ್ನಾಗ ಏನಾದರೂ ಅಪ್ಪಿ ತಪ್ಪಿ ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವಾಗ ಗ್ಯಾರಂಟಿ ಕೊಟ್ಟದ ಅಂದ್ಕೂಡ ಫಸ್ಟ್ ಏನು ಬೈತಾಳೆ ಗೊತ್ತೇನು ಹೆಣ್ಮಕ್ಳು? ಏನು ಬೈತಾಳೆ ಹೇಳು? ನಮ್ಮ ಉತ್ತರ ಕನ್ನಡದ ಭಾಷೆಯಲ್ಲಿ ನೀನು ಬಾಯಾಗ ನಾ ಮಂದಿಂದ ಹೇಳೋದು ಬೇಡ, ಇದನ್ನೇ ಬೈಯೋದು, ಇದನ್ನೇ ಪ್ರತಿಯೊಬ್ಬರು ಕೂಡ.
ಅಂದ್ರೆ ಗ್ಯಾರಂಟಿ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಆಗ್ತಾ ಇಲ್ಲ
ಸಿದ್ದರಾಮಯ್ಯನ ಬಾಯಾಗಂತಾನೆ ಮುಂದಿನ ಬೇಡ ಅಲ್ಲ ಹೇಳೋದು, ಬೇಡ ಮುಂದಿನ ಬೇಡ ಹೇಳೋದು, ಅದು ನಾವು ಹೇಳೋದು ಬೇಡ. ಬಿ ಜೆ ಪಿಯವರು ನೀವು ಯಾವ್ದಾದ್ರು ಕೆಂಪು ಬಸ್ಸಲ್ಲಿ ಹತ್ತಿ ಕೇಳಿ ಹೆಣ್ಮಕ್ಳಿಗೆ, ಅವ್ರು ಹೇಳ್ತಾರೆ ಅವ್ನಿಗೆ ಏನಾದ್ರು ಅಪ್ಪಿ ತಪ್ಪಿ ಅಜ್ಜಿ ಸಿದ್ದರಾಮಯ್ಯ ದುಡ್ಡು ಕೊಟ್ಟವನಲ್ಲ ಅಂತ ಕೇಳಿ ನೋಡಿ ಒಳ್ಳೆ ಹಂಗೆ ಬಡಗಿಡ್ಕೊಂಡ್ ಬಂದೇ ಬಿಡ್ತಾಳೆ ಅಜ್ಜಿ. ಬಂದ್ಬಿಟ್ಟು ನಾನು ವೃದ್ಧಾಪ್ಯ ವೇತನ ಕಟ್ ಮಾಡವನೆ, ನಾನು B P L card cut ಮಾಡಿ ಗೊತ್ತಾ ನಿಮಗೆ? ಒಂದು ತಿಂಗಳಿಗೆ ಒಂದು ವಿಧಾನಸಭಾ ಒಂದು ತಾಲೂಕಿನಲ್ಲಿ ಹನ್ನೊಂದು ಸಾವಿರ ರೇಷನ್ ಕಾರ್ಡ್ಗಳನ್ನು ಕಟ್ ಮಾಡ್ತಾವ್ರೆ. ಯಾಕಂದ್ರೆ ಈ ಸರ್ಕಾರದಲ್ಲಿ ದುಡ್ಡು ಕೊಡೋದು.
ಅಂದ್ರೆ ಸರ್, ಇದು ಗ್ಯಾರಂಟಿ ಯೋಜನೆಗಳಿಂದ ಕೂಡ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆಯಾ?
Thank you sir.
ಲಾಸ್ಟ್ ಕ್ವಶನ್, ಗ್ಯಾರಂಟಿ ಯೋಜನೆಗಳಿಂದ ಕೂಡ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆಯಾ?
ಯಾವುದು ಇಲ್ಲ, ಲೂಟಿ ಹೊಡೆಯೋದ್ರಿಂದ ಆಗ್ತಾ ಇದೆ. ಕಾಂಗ್ರೆಸ್ನವರು ನಮಗೆ ನಲ್ವತ್ತು ಪರ್ಸೆಂಟ್ ಅಂತ ಹೇಳಿದ್ರಲ್ಲ, ಈಗ ಅವರೆಷ್ಟು ಗೊತ್ತಾ ಹೊಡಿತಾ ಇರೋದು?
ಹಾ,
ಅರವತ್ತು ಪರ್ಸೆಂಟ್. ಯಾರು ಹೇಳಿದ್ದೇಳು? ನಾವಲ್ಲ, ಈ ರಾಜ್ಯದ ಎಲ್ಲ ಕಾಂಟ್ರಾಕ್ಟರ್ಗಳು ಕಾಂಟ್ರಾಕ್ಟರ್ಗಳು ಅಸೋಸಿಯೇಷನಿಂದ ಹೋಗಿ ಸಿದ್ದರಾಮಯ್ಯ ಲೆಟರ್ ಕೊಟ್ಟು ಬಂದವ್ರೆ. ಏನಂತ? ಬಿ ಜೆ ಪಿ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇರಲಿಲ್ಲ, ಸಿದ್ದರಾಮಯ್ಯನವರೇ ನಿಮ್ಮ ಸರ್ಕಾರದಲ್ಲಿ ಅರವತ್ತು ಪರ್ಸೆಂಟ್ ಲೂಟಿ ಹೊಡಿತವ್ರೆ, ಕಾಂಟ್ರಾಕ್ಟರ್ನ ಬದುಕಿಸಿ ಅಂತೇಳಿ. ಬೇಕಾದ್ರೆ ಸಿಂದಗಿ ತಾಲೂಕಿನಲ್ಲಿ ಒಬ್ಬ ಕಾಂಟ್ರಾಕ್ಟರ್ನ ಹುಡುಕೊಡಿ, ಫೋನ್ ಆನ್ ಇದ್ರೆ ನಾನು ನಿಮ್ಗೆ ಹೇಳಿದ್ದು ಬಹುಮಾನ ಕೊಡ್ತೀನಿ. ನಾನು ತಮ್ಮ ಮುಖಾಂತರ ಸಿಂದಗಿ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜನರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಕಾಂಟ್ರಾಕ್ಟ್ರು ಎಷ್ಟು ಜನ ಏನು ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ರಲ್ಲ ಅವ್ರಿಗೆ ಫೋನ್ ಹಚ್ಚಿ ನೋಡಿ, ಅವ್ರ ಫೋನ್ ಎತ್ತಿ ಕೊಡ್ತೀನಿ. ಯಾಕಂದ್ರೆ ಪಾಪ ಪಾಪ ಅವರು ಬರ್ಬಾದ್ ಆಗೋಗ್ಬಿಟ್ಟವ್ರೆ
ಈಗ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆಯಾ ಅಥವಾ ಹೇಗೆ?
ನೋಡ್ರಿ. ನಾ
ಈಗ ಏನು ಸರ್, ಅದು ಆರ್ ಅದು ಆರ್ ವಿ ದೇಶಪಾಂಡ್ರೆ ಕೇಳ್ರಿ.
ಒಂದು ನಿಮಿಷ, ಒಂದು ಒಂದು ನಿಮಿಷ ಸರ್.
ಹ್ಮ್ ನಿನ್ನೆ ಹೇಳಿದ್ರು ಆರ್ ವಿ ದೇಶಪಾಂಡೆ ಅವ್ರು, ಸತ್ಯ ಇದೆ. ಆರ್ ವಿ ದೇಶಪಾಂಡೆ ಅವ್ರಿಗೆ, ಆಮೇಲೆ ಬಿ ಆರ್ ಪಾಟೀಲ್ರಿಗೆ, ರಾಜು ಕಾಗೆಗೆ, ಆಮೇಲೆ ಬಸವರಾಜ್ ರಾಯರೆಡ್ಡಿಗೆ.
ಸರ್ ಇಲ್ಲ ಸರ್,
ಅವ್ರು ಏನಂದ್ರೆ ಆರ್ ವಿ ದೇಶಪಾಂಡೆ ಅವ್ರು ನಾನೇ ಮುಖ್ಯಮಂತ್ರಿ ಆದ್ರೆ ಗ್ಯಾರಂಟಿ ತರ್ತಿದ್ದಿಲ್ಲ ಅನ್ನೋ ಮಾತು ಸ್ಪಷ್ಟ ಹೇಳಿಬಿಟ್ಟಾರ.
ಹೌದು.
ಇಂಪ್ಲಿಮೆಂಟ್ ಮಾಡ್ತಿಲ್ಲ ಆರ್ ವಿ ದೇಶಪಾಂಡೆ.
ಆ ಮತ್ತೆ ಇದಕ್ಕಿಂತ ಏನು
ಸರ್ ಈಗ ದೆಹಲಿಯಲ್ಲಿ ಕೂಡ ಬಿಜೆಪಿ ಸರ್ಕಾರನ ಒಂದು ಅಸ್ತಿತ್ವದಲ್ಲಿಲ್ಲ, ಅವರು ಕೂಡ ಗ್ಯಾರಂಟಿ ಯೋಜನೆಗಳನ್ನು ತಂದಿದ್ದಾರೆ ಸರ್. ಅದು ಹೇಗೆ? ಮತ್ತೆ ಇವರು ಮಾಡಿದ್ರೆ ಲೂಟಿ ಹೊಡಿತಿದ್ದಾರೆ, ಅವ್ರು ಮಾಡಿದ್ರೆ ಹೇಗೆ?
ನೋಡಿ ನೋಡಿ ಒಂದ್ ನೋಡಿ ಒಂದು ಮಾತು ಹೇಳ್ತೀನಿ. ನಾನು ಏನು ಹೇಳಿದೆ ನಿಮಗೆ, ಕರ್ನಾಟಕದ ಬಜೆಟ್ ಎಷ್ಟು ಸರ್? ನಾಲ್ಕು ಲಕ್ಷ ಕೋಟಿ. ಅದರಲ್ಲಿ ಅರವತ್ತು ಪರ್ಸೆಂಟ್ ಲೂಟಿ ಸರ್. ಅರವತ್ತು ಪರ್ಸೆಂಟ್ ಲೂಟಿನ ಉಳಿಸಿದರೆ ಪ್ರಾಮಾಣಿಕವಾಗಿ ಜನಕ್ಕೆ ಕೊಟ್ಟರೆ ಗ್ಯಾರಂಟಿ ಯೋಜನೆ ಮಾಡ್ಬೋದು. ಭಾರತೀಯ ಜನತಾ ಪಕ್ಷದ ಸರ್ಕಾರ ಪ್ರಾಮಾಣಿಕವಾಗಿ ಜನಪರವಾಗಿ ಓಡಾಡ ಆಡಳಿತ ಮಾಡ್ತಾ ಇದೆ. ಅದಕ್ಕೋಸ್ಕರ ಮಧ್ಯಪ್ರದೇಶದಲ್ಲಿ ನಾವು ತಂದಿದ್ದೇವೆ, ಮಹಾರಾಷ್ಟ್ರದಲ್ಲಿ ತಂದಿದ್ದೇವೆ ಮತ್ತು ದೆಹಲಿಯಲ್ಲಿ ತಂದಿದ್ದೇವೆ. ಪ್ರಾಮಾಣಿಕವಾಗಿ ಏನು ಮಾತು ಕೊಟ್ಟಿದ್ದೇವೆ, ಏನು ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಅದನ್ನು ಕೊಡ್ತಾ ಇದ್ದೇವೆ ಮತ್ತು ಅಭಿವೃದ್ಧಿ ಕೆಲಸನೂ ಮಾಡ್ತಾ ಇದ್ದೇವೆ. ಅದು ಸಿದ್ದರಾಮಯ್ಯನ ಸರ್ಕಾರ ಏನು ಮಾಡ್ತದೆ, ಒಂದು ಕಡೆ ಗ್ಯಾರಂಟಿ ಅಂತತೆ, ಇನ್ನೊಂದು ಕಡೆ ಅರವತ್ತು ಪರ್ಸೆಂಟ್ ಲೂಟಿ. ಯಾಕಂದ್ರೆ ಎಲ್ಲ ಚುನಾವಣೆಗಳಿಗೆ ರಾಹುಲ್ ಗಾಂಧಿ ವಿಮಾನದ ಖರ್ಚು ಹಿಡ್ಕೊಂಡು, ಅವನು ಟೀ ಶರ್ಟು ಚಡ್ಡಿ ಬನಿಯನ್ ಖರ್ಚು ಹಿಡ್ಕೊಂಡು ಎಲ್ಲಾನು ಕೂಡ ಯಾರು ಕೊಡಬೇಕು? ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ ಕೊಡ್ಬೇಕು.
ಕಡೆ ಕಡೆಯದಾಗಿ ಹೇಳಿ ಸರ್, ಅತಿ
ಹಿಂಗಾಗಿ ಅರವತ್ತು ಪರ್ಸೆಂಟ್ ಲೂಟಿ ಎಲ್ಲೋಗ್ತಾ ಇದೆ? A I C C head ಕ್ವಾರ್ಟರ್ಸ್ಗೆ. ಇದಕ್ಕೆ ಮೀಡಿಯೇಟರ್ ಯಾರು? ಯಾರು? ಎ ಐ ಸಿ ಸಿ ಅಧ್ಯಕ್ಷರು ನಮ್ಮವರವ್ರಲ್ಲ, ಗೊತ್ತಲ್ಲ ನಿಮಗೆ. ಅದಕ್ಕೆಲ್ಲ ಕರ್ನಾಟಕದವರು ಇರೋದು ಏಜೆಂಟ್ಗಳು. Thank you sir.